ನಾನು ಸೀನಿಯರ್ ಎಂಬ ಡಿಕೆ ಶಿವಕುಮಾರ್ ಹೇಳಿಕೆಗೆ ಎಚ್ ಡಿ ಕುಮಾರಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ಚನ್ನಪಟ್ಟಣಕ್ಕೂ ನನಗೂ ಸಂಬಂಧ ಈಗ ಪ್ರಾರಂಭವಾಗಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರ ದೇವೇಗೌಡರ ಚುನಾವಣಾ ಉಸ್ತುವಾರಿಯನ್ನು ನಾನು ವಹಿಸಿದ್ದೆ. ಡಿಸಿಎಂ ನಾನು ರಾಜಕಾರಣಕ್ಕೆ ಬಂದದ್ದು ಲೇಟ್ ಅಂದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಾತನೂರು ದೇವೇಗೌಡರನ್ನು ತೆರವುಗೊಳಿಸಿದ್ರು. ನಮ್ಮ ತಂದೆಯವರು ಒಪ್ಪಿಗೆ ಕೊಟ್ಟಿದ್ರೆ ನಾನೇ ಶಾಸಕ ಆಗ್ತಾ ಇದ್ದೆ. ಸಾತನೂರು ಉಪಚುನಾವಣೆಯಲ್ಲಿ ನಾನೇ ಗೆದ್ದು ಶಾಸಕನಾಗ್ತಾ ಇದ್ದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನೀವು ಸಾತನೂರಿನಿಂದ ಎಂ ಎಲ್ ಎ ಆಗ್ತಿರ್ಲಿಲ್ಲ ಅಂತ ಡಿಕೆಶಿ ತಾನೇ ಸೀನಿಯರ್ ಎಂಬ ಹೇಳಿಕೆಗೆ ಕುಮಾರಸ್ವಾಮಿ ತಿರುಗೇಟು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪ್ರತಿಕ್ರಿಯೆ ಇದು. ಚನ್ನಪಟ್ಟಣಕ್ಕೆ ಬಗ್ಗೆ ಡಿಕೆಶಿಗೆ ಏನ್ ಗೊತ್ತು ಅನ್ನುವಂಥ HDK ಹೇಳಿಕೆಗೆ ರಾಜಕೀಯದಲ್ಲಿ ನಾನು ಸೀನಿಯರ್, ಚನ್ನಪಟ್ಟಣಕ್ಕೆ ನನಗೂ ಮೊದಲಿಂದನೂ ಸಂಬಂಧ ಇದೆ ಅಂತ ಡಿಕೆಶಿ ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಪ್ರತಿಯಾಗಿ HDK ಕೊಟ್ಟಂತಹ ಟಾಂಗ್ ಇದು.
ಚನ್ನಪಟ್ಟಣಕ್ಕೆ ಏನು ಮಾಡಿಲ್ಲ ಅಂತ ಅವ್ರಿಗೇನು ಗೊತ್ತು? ಅವರು ಚನ್ನಪಟ್ಟಣ ನೋಡೋಕ್ಕಿಂತ ಮುಂಚಿತವಾಗಿ ನಾನು ಚನ್ನಪಟ್ಟಣ ನೋಡಿದ್ದೀನಿ. ಅವರು ಭಾಳ ಲೇಟಾಗಿ ರಾಜಕಾರಣಕ್ಕೆ ಬಂದವರು. ನನ್ನ ರಾಜಕಾರಣ ಶುರುವಾದ ಹತ್ತು ವರ್ಷದ ಮೇಲೆ ನಾನು ಎಂಬತ್ತೈದಕ್ಕೆ ಅಸೆಂಬ್ಲಿ ಅವ್ರ ತಂದೆ ಮೇಲೆ ನಿಂತವ್ ನಾನು. ಅವರು ತೊಂಬತ್ತೈದೋ ತೊಂಬತ್ತಾರೋ ಬಂದು ಪಾರ್ಲಿಮೆಂಟ್ ನಿಂತವ್ರು ಅವರು. ನಂಗೆ ಟೆನ್ ಇಯರ್ಸ್ ಮುಂಚಿತವಾಗಿ ನನಗೆ ಆ ಭಾಗ ಚನ್ನಪಟ್ಟಣ ಎಲ್ಲ ಗೊತ್ತು. ನಾನು ಆ ಜಿಲ್ಲೆಯವ್ ನಾನು.
ಈಗಲಾದರೂ ಚನ್ನಪಟ್ಟಣದ ಜನತೆಯ ಕುಂದುಕೊರತೆ ಕೇಳ್ತಕ್ಕಂಥದ್ದಕ್ಕೆ ಅವರಿಗೆ ಸಮಯ ಏನು ಸಿಕ್ಕಿದೆ, ಆ ಸಮಯವನ್ನು ಉಪಯೋಗ ಏನು ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ, ಅದಕ್ಕೆ ನಾನು ಆಭಾರಿ ಇದ್ದೇನೆ. ಕುಮಾರಸ್ವಾಮಿ ನನಗಿಂತ ಭಾಳ ಲೇಟಾಗಿ ರಾಜಕಾರಣಕ್ಕೆ ಬಂದವನು ಅಂತ ಹೇಳಿ, ಅದು ನಿಜವೇ. ನಾನು ರಾಜಕಾರಣಕ್ಕೆ ಬಂದಿದ್ದು ತೊಂಬತ್ತೈದು ತೊಂಬತ್ತಾರರಲ್ಲಿ. ಆದರೆ ಒಂದು ಅವ್ರಿಗೆ ನೆನಪಿಸ್ಕೊಡ್ತೇನೆ, ಅವ್ರು ಹೇಳಿದ್ದಾರಲ್ಲ, ನಾನು ಅವ್ರ ತಂದೆ ವಿರುದ್ಧವೇ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಚುನಾವಣೆಗೆ ನಿಂತವನು, ನಾನು ಕುಮಾರಸ್ವಾಮಿಗಿಂತ ಸೀನಿಯರ್ ಇದ್ದೇನೆ. ಕುಮಾರಸ್ವಾಮಿ ನಾನು ಬಂದು ಹತ್ತು ವರ್ಷ ಆದಮೇಲೆ ಬಂದಿದ್ದಾನೆ ಅಂತ ಏನು ಹೇಳಿದ್ದಾರೆ ಇವತ್ತು, ಅವ್ರಿಗೆ ಒಂದು ನೆನಪಿಸ್ಕೊಡ್ತೇನೆ, ಅದು ಕುಮಾರಸ್ವಾಮಿ ಚನ್ನಪಟ್ಟಣ ಈಗ ನೋಡೋರೆ, ನಾನು ಮೊದಲಿಂದ ನೋಡ್ಕೊಂಬಂದೆ ಅಂತ ಹೇಳಿದ್ದಾರೆ. ಚನ್ನಪಟ್ಟಣಕ್ಕೂ ನನಗೂ ಸಂಬಂಧ ಈಗ ಪ್ರಾರಂಭ ಆಗಿರೋದಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ದೇವೇಗೌಡರು ವಿರುದ್ಧ ಚುನಾವಣೆಗೇನು ಸ್ಪರ್ಧೆ ಮಾಡಿದರು ಕಾಂಗ್ರೆಸ್ನಿಂದ. ಆ ಚುನಾವಣೆಯ ಉಸ್ತುವಾರಿಯನ್ನು ಜನತಾದಳದ ಅಭ್ಯರ್ಥಿಯಾಗಿ ದೇವೇಗೌಡರೇನು ನಿಂತಿದ್ದರು. ಆ ಚುನಾವಣೆ ಉಸ್ತುವಾರಿ ನಾನೇ ಸಾತ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿ ತೆಗೆದುಕೊಂಡಿದ್ದವನು. ಎಂಬತ್ತೈದರಲ್ಲಿ ನಾನು ಸಾತ್ನೂರಿನ ಪ್ರತಿ ಹಳ್ಳಿಗಳ ಪರಿಚಯ ಮಾಡ್ಕೊಂಡಿರೋವನು. ಹತ್ತು ವರ್ಷ ಆದಮೇಲೆ ಕುಮಾರಸ್ವಾಮಿ ಬಂದಿರೋದು ಅಂತೇಳಿ. ಅವತ್ತು ಸನ್ಮಾನ್ಯ ದೇವೇಗೌಡರು ಎರಡು ಕ್ಷೇತ್ರದ ಚುನಾವಣೆಯಲ್ಲಿ ಏನು ಗೆದ್ದಿದ್ರು, ಸಾತ್ನೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.